ನಮ್ಮ ಲೈಫಲ್ಲಿ ನಾವು ಯಾರನ್ನು ಮರೆತರೂ ಕೂಡ ನಮ್ಗೆ ಯಾರು ಕಣ್ಣೀರು ಹಾಕ್ಸಿ ಹೋಗಿದ್ದಾರಲ್ಲ ಆ ವ್ಯಕ್ತಿಗಳನ್ನ ಯಾವುದೇ ಕಾರಣಕ್ಕೆ ಮರಿಬಾರ್ದು ನಾವು. ಅನಿಸುತ್ತೆ ನಿಮ್ಗೆ ಇದೇನು ಕಣ್ಣೀರು ಹಾಕಿ ಹೋಗಿರ್ತಕ್ಕಂಥ ವ್ಯಕ್ತಿ ನೆನಪು ಹೇಗೆ ಮರೆಯೋಕ್ಕೆ ಸಾಧ್ಯ ಸರ್, ನಾವು ಮರ್ತಿರಲ್ಲ, ನೀವೇನು ಹಿಂಗೆ ಮಾತಾಡ್ತೀರ ಅಂತ ನಿಮ್ಗೆ ಅನಿಸ್ಬೋದು. ಆದರೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಂದರೆ, ನಮ್ಗೆ ಕಣ್ಣೀರು ಹಾಕ್ಸಿ ನಮ್ಮ ನೆಮ್ಮದಿನ ಹಾಳು ಮಾಡಿ ಇವತ್ತಿಗೆ ಅವರು ಬೇರೆಯವ್ರೊಟ್ಟಿಗೆ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರೆ, ಅವ್ರ ವಿಚಾರ ತಗೊಂಡು ನಾವು ಇವತ್ತು ಅಳ್ತಾ ಕೂತಿದ್ದೀವಿ ಅಂತ ಹೇಳಿದರೆ ನಾವು ಬುದ್ಧಿವಂತರ? ಅವ್ರು ಚೆನ್ನಾಗಿದ್ದಾರೆ, ಇಲ್ಲ ನಾವು ಅಳ್ತಾ ಇದ್ದೀವಿ. ಬುದ್ಧಿವಂತರಾಗ್ಬೇಕು ನಾವು. ಮನುಷ್ಯನಿಗೆ ಬುದ್ಧಿವಂತ ಪ್ರಾಣಿ ಅಂತ ಹೇಳ್ತೀವಿ. ಆ್ಯಂಡ್ ನಾವು ರಿವೆಂಜ್ ತೀರಿಸ್ಕೊಬೇಕು. ಯಾವುದ್ರ ಬಗ್ಗೆ? ಅವ್ರ ಜೊತೆಗೆ ಜಗಳಾಡಿ ರಿವೆಂಜ್ ತೀರಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಚೆನ್ನಾಗಿ ಬದುಕಿ ಸಾಕು. ಅದಕ್ಕಿಂತ ದೊಡ್ಡ ರಿವೆಂಜ್ ಈ ಬಿ ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ ಆ್ಯಕ್ಚುಲಿ. ಆ ರಿವೆಂಜಲ್ಲಿ ಬದುಕಬೇಕು ನಾವು ಆ್ಯಕ್ಚುಲಿ. ಎಲ್ಲನೂ ಒಂದಿನ ಹೋಗೋದೇನೆ, ಯಾವುದೂ ಇಲ್ಲ ಇಲ್ಲಿ. ಬಟ್ ಇರೋ ಗಂಟನಾದ್ರು ಚೆನ್ನಾಗಿ ಬದುಕೋಣ ನಾವು. ಈಗ ಅವರು ನಮ್ಮನ್ನು ಬಿಟ್ಟು ಚೆನ್ನಾಗಿರ್ಬೇಕಾದ್ರೆ ನಾವ್ಯಾಕೆ ಕೊರಗಬೇಕು? ನನ್ನ ಪ್ರಶ್ನೆ ಇದೇನೆ, ನಾವ್ಯಾಕೆ ಕೊರಗಬೇಕು? ಈಗ ಅಣ್ಣ ನನ್ನ ಕೈಲಿ ಆಗ್ತಿಲ್ಲ ಸರ್, ನನ್ನ ಕೈಲಿ ಆಗ್ತಿಲ್ಲ, ನೀವು ಮಾತಾಡ್ತೀರಾ, ಕರೆಕ್ಟು. ಆಗ್ತಿಲ್ಲ ಅಂತ ನೀವು ಕುತ್ಕೊಂಡ್ಬಿಟ್ರೆ ಮುಂದೇನು? What next? ನಿಮ್ಮ ಲೈಫೇ ಹಾಳಾಗೋದಲ್ಲ, ಇನ್ಯಾರ ಲೈಫ್ ಹಾಳಾಗತ್ತೆ? ಕಷ್ಟ ಆಗತ್ತೆ, ಇಲ್ಲ ಅಂತ ಹೇಳಲ್ಲ ನಾನು. ಎಲ್ಲ ನೋವುಗಳು ಕಷ್ಟ ಆಗತ್ತೆ, ಅದರಿಂದ ಆಚೆ ಬರಲೇಬೇಕು. ಈಗ ನಮಗೆಲ್ಲೋ ಒಂದು ಕಡೆ ಗಾಯ ಆಗಿದೆ ಅಂದರೆ ದೇಹ ದೇಹದ ಮೇಲೆ ನೋವಾಗತ್ತೆ, ಬಟ್ ಅದು ಕ್ರಮೇಣ ಕಡಿಮೆ ಆಗ್ತಾನೂ ಬರುತ್ತೆ. ಅದಕ್ಕೆ ನೋ ಆ ನೋವಿಗೆ ಗಾಯ ಗಾಯ ಆಗಿದ್ದ ತಕ್ಷಣ ನೋವಿಗೆ ಸಂಬಂಧಪಟ್ಟಾಗೆ ಮಾತ್ರೆ, ಇಂಜೆಕ್ಷನ್ ತಗೊಳ್ತಾ ಹೋಗಬೇಕು. ನಾವು ನಮ್ಮ ಥಾಟ್ ಪ್ರೊಸೆಸ್ನ ಚೇಂಜ್ ಮಾಡ್ತಾ ಹೋಗಬೇಕು, ಮಾಡ್ಕೊಳ್ಬೇಕು, ಅನಿವಾರ್ಯ ಇದೆ ಇಲ್ಲಿ. ಬಿಟ್ಟು ಹೋದ್ರ ಬಗ್ಗೆ ಸಾಯೋದಲ್ಲ ಬದುಕು. ನಮ್ಮ ಬ ನಮಗೋಸ್ಕರ ನಾವು ಬದುಕೋದೇ ನಮ್ಮ ನಿಜವಾದ ಬದುಕು ಆ್ಯಕ್ಚುಲಿ. ಯಾರ್ದೋಗೋಸ್ಕರ ಯೋಚನೆ ಮಾಡ್ತಾ, ರೈಟ್? ಇಲ್ಲಿ ಸಮಸ್ಯೆಗಳು ಹೇಗೆ ಬರುತ್ತೆ ಅಥವಾ ಬಿಟ್ಟು ಹೋಗೋ ವ್ಯಕ್ತಿ ಎಲ್ಲಿಂದ ಬಿಟ್ಟು ಹೋಗ್ತಾನೆ ಏನೂ ಗೊತ್ತಾಗಲ್ಲ ನಮ್ಗೆ. ಬಟ್ ಬಿಟ್ಟು ಹೋಗಿ ನಮ್ಮ ನಿಜವಾಗ್ಲೂ ಕಣ್ಣೀರು ಹಾಕ್ಸೋರ್ನ ಯಾಕೆ ಬಿಟ್ಟೆ ಇವ್ರನ್ನ ಅಂತ ಅನ್ಕೋಬೇಕು, ಹಂಗೆ ಬದುಕಬೇಕು. ನಮ್ಮಲ್ಲಿ ಎಲ್ಲಿ ತನಕ ನಾವು ಈ ಛಲ ತಗೊಳ್ದಿರ ನಾವು ಹಾಗೆ ಹೋಗ್ತೀವಿ ಲೈಫಲ್ಲಿ, ಅವ್ರನ್ನ ನಮ್ಮನ್ನು ನೋಡ್ಕೊಂಡು ತುಂಬ ಚೆನ್ನಾಗಿ ಮಜಾ ತಗೋತಾ ಇರ್ತಾರೆ. ನೋಡಿ ಹೆಂಗೆ ಕಣ್ಣೀರು ಹಾಕ್ತಿದ್ದಾರೆ, ಗತಿ ಇಲ್ಲ ಇವ್ರಿಗೆ ಅನ್ಕೋತಾರೆ ನಾವು ಕಣ್ಣೀರು ಹಾಕ್ತಾ ಕೂತ್ಕೊಂಡ್ಬಿಟ್ರೆ. ಅದನ್ನು ಅದನ್ನು ಆಗ್ಲಿಕ್ಕೆ ಬಿಡಬೇಡಿ ನೀವು. ನಾನು ಹೇಳೋದಷ್ಟೇ, ಯಾರೋ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾರೇ ಇರ್ಬೋದು ಲೈಫಲ್ಲಿ. ಓಕೆ, ನಾವೇ ಶಾಶ್ವತ ಅಲ್ಲ ಅಂದಮೇಲೆ ನಮಗೆ ಅವ್ರು ಬಿಟ್ಟು ಹೋಗಿರ್ತಕ್ಕಂಥ ನೆನಪಾಗಲಿ ಯಾವುದು ಏನೂ ಇಲ್ಲ ಇಲ್ಲಿ. ಎಲ್ಲನೂ ಒಂದು ದಿನ ಹೋಗೋದಂದಮೇಲೆ ನಾವು ಪ್ರೆಸೆನ್ಸಲ್ಲಿ ಬದುಕ್ತಾ ಹೋಗಬೇಕು, ಬುದ್ಧಿವಂತರಾಗಬೇಕು. ಧೈರ್ಯ ಎಲ್ಲೋ ಯಾರೋ ನಾ ಮಾತಾಡಿದ ತಕ್ಷಣ ಒಂದು ಕಡೆ ಸತ್ಯ ಅನಿಸ್ಬೋದು, ಧೈರ್ಯನೂ ಅನ್ಸ್ಬೋದು ನಿಮಗೆ. ಆದರೆ ಅದಲ್ಲ, ಧೈರ್ಯ ನೀವು ತಂದ್ಕೊಳ್ಳಿ. ಎಷ್ಟೋ ನಿಮ್ಕಿನ್ನ ವರ್ಸ್ಟ್ ಸಿಚುವೇಶನಲ್ಲಿ ಬದುಕ್ತವರು ಇವತ್ತು ಲೈಫ್ನ ಕಟ್ಕೊಂಡು ಚೆನ್ನಾಗಿದ್ದಾರೆ. ಸೊ ಹಂಗಿದ ಮೇಲೆ ಒಂದು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಲೈಫನ್ನು ನೀವು ಚೇಂಜ್ ಮಾಡ್ಕೋಬೇಕಂದ್ರೆ ನೀವೇ ಇದಕ್ಕೆ ಹೋರಾಟ ಮಾಡಬೇಕು, ನೀವು ಸರಿಪಡಿಸ್ಕೋಬೇಕು. ಆ್ಯಂಡ್ ಬುದ್ಧಿವಂತ ಪ್ರಾಣಿ ಅಂತಂದಮೇಲೆ ರಿವೆಂಜ್ ತೊಗೊಳ್ಬೇಕು. ಹೆಂಗೆ ಅಂದರೆ ಚೆನ್ನಾಗಿ ಬಾಳಿ ಬದುಕಿದಾಗ ನಿಮ್ಮ ರಿವೆಂಜು ತಗೊಳಕ್ಕೆ ನೀವು ಸಾಧ್ಯ. ಓಕೆ, ಸೊ ಆ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಜಸ್ಟ್ ಒಂದು ಇನ್ಸ್ಪೈರ್ ಆಗುವಂಥ ಪದಗಳನ್ನು ಹೇಳಿದ್ದೀನಿ, because ಒಂದು ರಿಯಾಲಿಟಿಲಿ. ಓಕೆ, ಅನಿಸಿಕೆ ಕಮೆಂಟ್ ಮಾಡಿ ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.